ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳ ತಾಲೂಕಿನ ಬಡಗಬೆಳ್ಳೂರು ಪಂಚಾಯಿತಿಯಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಸಲಾಯಿತು. ಈ ವೇಳೆ ಕೇಂದ್ರದ ಯೋಜನೆಗಳ ಕುರಿತು ವಿಡಿಯೋ ಪ್ರಾತ್ಯಕ್ಷಿಕೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಆರೋಗ್ಯ ಶಿಬಿರ, ಅರ್ಹ ಫಲಾನುಭವಿಗಳ ನೋಂದಣಿ ಮತ್ತು ಚೆಕ್ ವಿತರಣೆ ಮಾಡಲಾಯಿತು. ಈ ವೇಳೆ ಬ್ಯಾಂಕ್ ಅಧಿಕಾರಿಗಳು ಸೇರಿದಂತೆ ವಿವಿಧ ಕ್ಷೇತ್ರಗಳ ತಜ್ಞರು ಕೇಂದ್ರದ ಯೋಜನೆಗಳ ಕುರಿತು ಅರಿವು ಮೂಡಿಸಿದರು.
ಸೇರ್ಕೊಳ್ಬಹುದು ಹದಿನೆಂಟರಿಂದ. ಸೊ ಇದರಲ್ಲಿ ನಿಮ್ಮ ಅಕೌಂಟ್, ಸೊ ಇದು ಏನಂತ ಹೇಳಿದ್ರೆ.
ಕೇಂದ್ರ ಸರ್ಕಾರದ
ದೂರದರ್ಶನದೊಂದಿಗೆ ಫಲಾನುಭವಿ ಸವಿತಾ, ಕೇಂದ್ರದ ಮಾತೃವಂದನಾ ಯೋಜನೆಯಿಂದ ಮೊದಲ ಮಗುವಿನ ಹೆರಿಗೆಯ ವೇಳೆ ಮಹಿಳೆಯರಿಗೆ ಹಂತ ಹಂತವಾಗಿ ಐದು ಸಾವಿರ ರೂಪಾಯಿ ನೆರವು ದೊರೆಯಿತು ಎಂದು ಮಾಹಿತಿ ನೀಡಿದರು.
ಮಗುವಿಗೆ ಮೂರು ತಿಂಗಳ ಇಂಜೆಕ್ಷನ್ ಆದ ಮೇಲೆ ಎರಡು ಸಾವಿರ ಪ್ರಥಮ ಫಲವನ್ನು ಪ್ರಥಮ ಗರ್ಭಿಣಿಗೆ ಸಿಗುತ್ತದೆ. ಮತ್ತೆ ಈಗ ಎರಡನೇ ಎರಡನೇ ಗರ್ಭಿಣಿ ಎರಡನೇ ಗರ್ಭಿಣಿ ಗರ್ಭಿಣಿಗೆ ಹೆಣ್ಣು ಮಗು ಆದರೆ ಆರು ಸಾವಿರದ ಹೊಸ ಸ್ಕೀಮು ಬಂದಿದೆ. ಅವರಿಗೆ ಬೇಕಾದ ಸವಲತ್ತುಗಳು ಅವರಿಗೆ ತಗೊಳ್ಬಹುದು.
ಸ್ಟಾರ್ಟ್ ಆಗಿ ಹದಿನೈದು ವರ್ಷ.
ಮತ್ತೋರ್ವ ಫಲಾನುಭವಿ ಫಾತಿಮಾ, ಕೇಂದ್ರದ ವಿವಿಧ ಯೋಜನೆಗಳಡಿ ಸ್ವಸಹಾಯ ಸಂಘದಿಂದ ಸಾಲ ಪಡೆದು ಸ್ವಯಂ ಉದ್ಯೋಗದಲ್ಲಿ ತೊಡಗಿದ್ದಾಗಿ ತಿಳಿಸಿದರು.
ತರಕಾರಿ ವ್ಯಾಪಾರ ಎಲ್ಲ ಮಾಡಿದ್ದಾರೆ, ತುಂಬ ಉತ್ಪತ್ತಿ ಎಲ್ಲ ಆಗಿದೆ ಅದರಲ್ಲಿ. ಈಗ ಮತ್ತೆ ಸಹ ನಾವು ಈಗ ವ್ಯಾಪಾರ ಮಾಡಲಿಕ್ಕೆಲ್ಲ ಮತ್ತೆ ತೆಗೆಯುವುದೀಗ ಹತ್ತು ಲಕ್ಷ ಲೋನು. ಫಸ್ಟಿಗೆ ಹತ್ತೊಂಬತ್ತು ಜನ ಇದ್ದರು, ಕೆಲವರು ಬಿಟ್ಟರು, ಈಗ ಹದಿನಾಲ್ಕು ಜನ ಇದ್ದಾರೆ. ಇದರಲ್ಲಿ ನಾಲ್ಕೈದು ಜನ ಕೆಲಸ ಮಾಡ್ತಾ ಇದ್ದಾರೆ. ತರಕಾರಿ ವ್ಯಾಪಾರ ಮತ್ತು ಬೇರೆ ಉಪ್ಪಿನಕಾಯಿ ವ್ಯಾಪಾರ ಎಲ್ಲ ಉತ್ಪತ್ತಿ ಮಾಡ್ತಾ ಇದ್ದಾರೆ.